ಹೀರಿಕಾಯಿ ಎಷ್ಟು ಎಳೆಯವದ ನೋಡು. ಎಣ್ಗಾಯಿ ಮಾಡಿದ್ರೆ ಎಂಥ ರುಚಿ ಆಕವು. ನನ್ನ ಗಂಡ ಅಲ್ಲಿ ತೋಟಕ್ಕೆ ಕೆಲ್ಸಕ್ಕೆ ಹೋಗಿದ್ನ, ಅವ್ರು ಕೊಟ್ಟು ಕಳ್ಸ್ಯಾರ. ಅದು ತೋಟ ಕಳೆ ಕೀಳಕ್ಕೆ ಹೋಗೋ ಮುಂದೆ ಅವ್ರು ಗೌಡ್ರು ಒಯ್ಯಪ್ಪ ನೀನು ಒಟ್ಟು ಮನೆಗೆ ಅಂತಂದು ಕೊಟ್ಟು ಕಳ್ಸಿದ್ರು. ಇಷ್ಟಾರ ನಾ ಏನು ಮಾಡ್ಲಿ ಕಾಯಿಪಲ್ಲೆ? ಬದ್ನಿಕಾಯಿ ಅದು ದೊಡ್ಡ ದೊಡ್ಡ ಅದಾವ ತಡಿ. ಕಮಲಕ್ಕನ ಮನೆಗೆ ಹೋಗಿ ಕೊಟ್ರೆ ಬರ್ತಾರ, ಮಾಡ್ಕೋತಾಳಕಿ. ಇದನ್ನ ಕೇಳ್ತೀನಿ. ಇವು ಅದಾವ ಬೆಂಡೆಕಾಯಿ, ಇವು ಅದಾವು ಹೀರಿಕಾಯಿ, ಇವು ಅದಾವು, ಮತ್ತು ಬೇಕನ್ನಂತ ಕೇಳಿ ಬರ್ತೀನಿ ತಡಿ. ಒಂದೆರಡು ಇವನ್ ಕೊಟ್ಟು ಬರ್ತಕ್ಕೆ ಬದ್ನಿಕಾಯಿ ಕೊಟ್ಟು ಕೇಳಿ ಬರ್ತೀನಿ. ಬೇಕಂದ್ರೆ ಆಕಿಗೆ ಒಂದೆರಡು ಕೊಟ್ಟು ಬರ್ತೀನಿ. ಇದ್ರಾಗ ನೀರು ಇಟ್ಟೆ ನೀವು ಹೋದಾಡೋದು ಅಂದ್ರೆ ಒಂದು ದಿವ್ಸ ಅಕ್ಕಿ ತೊಳೆದು ಹಾಕಿ ಅನ್ನ ಮಾಡಿಟ್ಟು ಒಲೆ ಮ್ಯಾಗ ಉಮ್ಕೊಳಕ್ಕೆ ಇಟ್ಟು ಹೋದ್ನಿ ಅಂದ್ರೆ ಅನ್ನ ಆಕತಿ. ಸಾರು ಅಂಕರ ಮಾಡೇನಿ, ಟಮಾಟೆ ಸಾರು ಮಾಡೇನಿ, ಬಂದು ಉಂತತಿ ನನ್ನ ಮಗ. ಈಗ ಸಲಾಗಿಂದ ಬಂದಂದ್ರೆ ಅತ್ತಾಗಿಂದ ಹೊಟ್ಟೆ ಹಸ್ತಂತ ಬರ್ತತಿ, ಉಂತಾನ. ಮತ್ತು ರಾತ್ರಿಗೆ ಒಂದು ನಾಲ್ಕು ಬಿಸಿ ರೊಟ್ಟಿ ಮಾಡಿದ್ರಾತು. ಚಹಾ ಕುಡಿದು ಹೋಗಿ ಬದ್ನಿಕಾಯಿ ಕೊಟ್ಟು ಬರ್ತೀನಿ. ಅವ್ರು ಬರ್ತಾಗಿರ್ತಾರ, ಮಾಡ್ಕೋತ ಕಮಲಕ್ಕ. ಇವ 2 ದಿನ ತಂಡಿ ಕಮ್ಮಿ ಆದಂಗೆ ಆಗಿತ್ತು. ಏನು ತಂಡಿ ಇವ ಎಲ್ಲರ ಬರ್ತಾ ಮಾಡಾಕ ದೊಡ್ಡವ ಇರ್ಬೇಕು ಬದ್ನಿಕಾಯಿ. ಮಾರಾಕ ಬಂದಲ್ಲಿ ದೊಡ್ಡ ಇರುವುದೇ ಇಲ್ಲ, ಒಂದೇ ಸೌನಿ ತಂದಿರ್ತಾರ. ನನ್ನ ಗಂಡ ಅಲ್ಲಿ ತೋಟಕ್ಕೆ ಸ್ವಚ್ಛ ಮಾಡಕ್ಕೆ ಹೋದಾಗ ಕೊಟ್ಟು ಕಳ್ಸ್ಯಾರ. ನನಗರ ಯಾಕೆ ಬೇಕು ಇಷ್ಟು, ನಾನೇ ಎರಡು ತಗೊಂಡೇನಿ. ಸಣ್ಣ ಅದಾವು, ಪಲ್ಯಕ್ಕೆ ಅದು ಬರ್ತಾವು. ದೊಡ್ಡ ಎರಡು ನನಗೆ ಎರಡು ತಗೊಂಡೇನಿ, ಕಮಲಕ್ಕೆ ಒಂದೆರಡು ಕೊಟ್ಟು ಬಂದ್ರಾತು. ಇವ್ರಂದಿತ್ತು ಡೈರೆಕ್ಟ್ ಹೋಗ್ರಿ, ಹಾಲು ಹಾಕಿ ಹೋಗ್ರಿ ಅಂತಂದ್ರೆ ಹೊಲಕ್ಕೆ ಹೋಗ್ಬಿಟ್ರು ನೋಡು. ನಾನಾರ ಹೋಗ್ಬೇಕು, ಇಲ್ಲಿ ಯಾರನ್ನ ಹುಡುಗರ್ನ ಯಪ್ಪ ನೀ ಹೋಗ ನೀ ಹೋಗ ಯಪ್ಪ ಬಾಯಿ ತೆಗಿಬೇಕು ನೋಡಿ. ಒಂದಿಟ್ಟು ನಿಂತು ಹಾಲು ಹಿಂಡ್ತಾನಾರ ನಿಂತು ಡೈರೆಕ್ಟ್ ಹಾಕಿ ಹೋದ್ರೆ ಚಿಂತೆ ಬಿಡ್ತದ ನಮಗೆ. ಇತ್ತಾಗ ಮುಂಜಾನೆ ಹೊತ್ತಲೇ ನಳ ಬರ್ತಾವು, ಒಳಗಿನ ಕೆಲಸ ಅಡಿಗೆ, ಅದು ಡೈರೆಕ್ಟ್ ಹೋಗಿ ಹಾಲು ಹಾಕಿ ಬರೋದು. ಮತ್ತು 9:30 10 ಅಂದ್ರೆ ಇದನ್ನ ಮಾಡ್ಬಿಡ್ತಾರೆ ಅವರು. ಹಾಲಿನ ಗಿಡ ಬರ್ತೈತ್ರಿ, ದೌಡ್ ಬರೋದಿಲ್ಲ ನೀವು ಹಾಕಕ್ಕಂತಂದು ಅವ್ರು ಹೋಗೋತಾರಲ್ಲಿ. ಬಡ ಬಡ ಹೋಗಿ ಯಾವ ಹುಡುಗರು ನೋಡ್ತೀನಿ ಇದ್ರೆ ಹಂಗಾತಿರ್ಲಿಕ್ಕ ನಾನು ಹೋಗ್ತೀನಿ ಬಡ ಬಡ ಕ್ಯಾನ್ಯಾಗ ಹಾಕೊಂಡು. ಈಗ ಸಗಣಿ ತುಂಬಿ ತಿಪ್ಪಿಗೆ ಹಾಕಿ ಬಂದೇನಿ, ಮತ್ತೆ ಸಗಣಿ ಹಾಕಿದೆ ನೋಡು. ಬಡ ಬಡ ಇದನ್ನ ಸಗಣಿ ಕುಡಿಸಿಟ್ಟು ಕುಳ್ಳಾರ ಬಡಿಬೇಕು, ಒಲಿಗರ ಹಾಕವು. ಕಟ್ಟಿಗೆನ ಹಚ್ಕೊಂತ ಕುಂತ್ರ ಕಟ್ಟಿಗೆ ಏನು ಇಡಕ್ಕವ ಯವ ತುಟ್ಟಿ ಕಾಲ. ಒಂದು ಚಕ್ಡಿ ಟ್ರಿಪ್ಪಿಗೆ ಹೇರ್ಸಿದ್ರೆ ತುಸ ತಗೋತಾರ, 1500 2000 ರೂಪಾಯಿ ತಗೋತಾರ. ಬಡ ಬಡ ಒಯ್ದು ಸಗಣಿ ಒಯ್ದು ಒಟ್ಟಲ್ಲೇ ಗಾಡಿಗೆ ಬಡದು ಬಂದೆ ಅಂದ್ರೆ ಒಣಗಿದ್ವು ಅಂದ್ರೆ ಇದಕ್ಕೆ ಒಲಿಗೆ ಗಾವಾಗತ್ತೆ ಹಚ್ಚಾಕ. ಅಷ್ಟ ಮಾಡ್ತೀನಿ ತಡಿ. ಹಾಲು ಹಿಂಡಿ ಡೈರೆಕ್ಟ್ ಯಾವ ಹುಡುಗರು ಸಿಕ್ಕರೆ ಕಳ್ಸಿದ್ರ ಆತಿಲ್ಲ, ನಾನು ಹೋಗಿ ಬಂದು ಹೆಂಗೋ ಅಡಿಗೆ ಆಗೈತಿ. ಬಡ ಬಡ ಇದನ್ನು ಮಾಡಿದ್ರಾತು. ಮುಂಜಾನೆ ಹೊತ್ತಾಗಿದ್ದು ತಡ ಆಗೋದಿಲ್ಲ, ಹೊತ್ತು ಮುಣಗಿದ್ದು ಗೊತ್ತಾಗೋದಿಲ್ಲ. ಇವ ಏನು ಟೈಮ್ ಸರ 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 ಹೋಗತ್ತೆ ನೋಡಿ ಎಲ್ಲರೂ. ಜೀವನ್ ಮಗ ಇದ್ದಿತ್ತಂದ್ರೆ ದೌಡ್ ಹಿಂಡ್ ಕೊಟ್ಟಿದ್ರೆ ಹೋಗಿ ಡೈರೆಕ್ಟ್ ಹಾಕಿ ಬರ್ತಿತ್ತು, ದೊಡ್ಡ ಕೊಡು ಹಾಕಿ ಬರ್ತಾನಂತಿತ್ತು. ಅದು ಸಾಲಿಗೆ ಹೋತ ಏನು ಮಾಡ್ತೆ ಇವ ಎಲ್ಲರ. ಹೋಗ್ ಏನು ಬಂದಾಗ ದನದ ಮೈ ತೊಳೆದು ಬೇಷ್ ಮಾಡಿದ್ರು. ಇಲ್ಲ ತಂದ್ರೆ ಕೆರೆಗೆರೆ ಹೋಗ್ಬೇಕು ತೊಳ್ಯಾಕ. ಎಲ್ಲಿದ್ ಬಿಡು, ಮೊದಲೇ ನಳ ಬಂದಿದ್ದು ಸ್ವಚ್ಛಂಗೆ ತೊಳೆದ ಬಿಟ್ಟಾರ. ಬಡ ಬಡ ಹೋಗಿ ಒಂದಿಟ್ಟು ಕುಳು ಬಡದು ಮುಂದಿನ ಕೆಲಸ ಏನೈತೆ ನೋಡ್ಬೇಕು. ಹಸೆಕಾಯಿ ತಂದಾರ, ಒಂದು ಸ್ವಲ್ಪ ತುಂಬ ತೆಗ್ದಿಟ್ಟು ಹಸೆಕಾರ ರುಬ್ಕೋಬೇಕು ಪಲ್ಯಕ್ಕೆ ಹಾಕಕ್ಕೆ. ಆಗ ಎರಡೆರಡು ಜಜ್ಕೊಳ್ಳೋದಂತ ಕುಂತ್ರ ಕೆಲಸ ಆಗೋದಿಲ್ಲ. ಅಷ್ಟರ ಮಾಡ್ತೀನಿ ತಡಿ. 2 ದಿನ ತಂಡಿದ್ದಿದ್ದಿಲ್ಲ, ನಿನ್ನಿಲ್ಲಿದ್ದು ಎಷ್ಟು ತಂಡು ಬಿಟ್ಟೈತಿ ನಮಗರ. ಅರ್ಧೆಲಿದು ಕಿವ್ಯಾಗ ಇಟ್ಕೊಂಡು ಆಟಾಡೋದು ಬಿಡು, ಇವ ಯಾರಿಗೂ ಬರಬಾರ್ದು ಬಿಡುತ್ತೆ. ಅರ್ಧೆಲಿ ಹಂಗೆ ತಲೆ ನುಗ್ಸತಿ. ತಲೆ ಕಾಸ್ಕೋಬೇಕು ಬಿಡು. ತಲೆ ಕಾಸ್ಕೊಂಡ್ರೆ ನಂಗೆ ತಲೆನೋವು ಕಡಿಮೆ ಆಗೋದು. ವಾ ಹಾಸಿಗೆದಾವು ಗಿರ್ಜಿ ಹಳ್ಳಕ್ಕೆ ಹೋಗೋಣ ಅಂತ ಹೇಳೋದ್ಲು. ಯಾವ್ದೋ ಅಲ್ಲಿ ನಡಿವತ್ತು ಮನ್ಯಾಗ ದೊಡ್ಡ ಕೆಲಸ ದಡ ದಡ ಮುಗಿಸ್ಕೊಂಡಿದ್ರೆ ಹೋಗಾಕ ಬರ್ತಿತ್ತು. ಏರ್ಕೆ ಹೊತ್ತಾದ್ಮ್ಯಾಗ ಎಲ್ಲಿ ಹೋಗೋದೇ ಇವತ್ತು, ಕಂಡಪಟ್ಟಿ ದೂರ ಆಕತಿ ಮನಿತನ. ನೋಡೋಂತಡಿ, ನಾಳೆ ಹೋಗೋದಾದ್ರೆ ಮುಂಜಾನೆ ದೌಡ್ ಮಾಡಿಟ್ಟು ಹತ್ರ ಸುಮಾರು ಹೋದೆ ಅಂದ್ರೆ ಎಲ್ಲ ಹಾಸಿಗೆ ಹೋಗಿದ್ದು ಮಾಡೋದಾಕತಿ. ಇಲ್ಲಿ ನಳನ ಚೊಂಕುಂತ್ರ ಕೆಲಸ ಆಗೋದಿಲ್ಲ. ಅವನ ಮಗ ಸಿಕ್ಕ. ಹೊಂಟಿದ್ದೆ ಇವ ದೊಡ್ಡವ ಹೊಕ್ಕಿನ ತಂಬ ಇಲ್ಲ ಅಂತಂದು ಹೋಗಿ ಹಾಕುವಂತ ಪುಣ್ಯ ಬರ್ಲಿ ಇಲ್ಲ. ನಾ ಮತ್ತೆಲ್ಲ ಕದ ಬಿಡ್ಕೊಂಡು ಹೋಗ್ಬೇಕಾಗಿತ್ತು ನೋಡು. ಅತ್ತಿಯಾರು ಇಲ್ಲ, ನೀಲ ಇಲ್ಲ, ನೀಲಾರ್ ಪೈಕಿ ಲಗ್ನ ಐತೆ, ಅಲ್ಲಿ ಹೋದ್ರವ್ರು. ಇವರು ಮತ್ತೆ ಇಲ್ಲ, ಅನ್ನಾರು ಇಲ್ಲ, ಇವರು ಇಲ್ಲ, ಹೊಲಕ್ಕೆ ಹೋಗ್ಯಾರ. ಯಾರ ಮನ್ಯಾಗ ಒಬ್ಬರ ಇದ್ರೆ ಫಜೀತ್ ಗೇಡಿ. ಕಮಲಕ್ಕ ಬರ್ರಿ ಒಳಗೆ. ನಾನಾ ಕಮಲಕ್ಕ, ಗಿರ್ಜಾವ. ಬಾ ಬಾ ಗಿರ್ಜಾವ. ತಾತೇವ ಹೊರೆ ಕಮಲಕ್ಕ. ಬಾರ ಗಿರ್ಜಿ ಬಳ. ಯವ್ವ ಹೊರೆ ಏನು ಬಿಡ ಯವ್ವ, ತಂಚನ ತಪ್ಪದಿಲ್ಲ ಬಾ ಹೆಣ್ಮಕ್ಳದು. ಬಾ ಕುಂದ್ರ ಬಾ. ಎಲ್ಲಿ ತಂದೇವ ಬದ್ನಿಕಾಯಿ ಅಂತ ಚಲೋ ಅದಾವು? ಮ್ಯಾಗ ಮ್ಯಾಗ ತೋಟದಾಗ ತೋಟ ಐತಲ್ಲೇ ಅವ್ರದ್ದು, ಕಸ ಹುಲ್ಲು ಭಾಳ ಆಗಿದ್ದು ಅಂತ ಅದಕ್ಕೆ ಕಸ ತೆಗ್ಯಾಕ ಹೇಳಿದ್ರ ನನ್ನ ಗಂಡ ಹೋಗಿದ್ದ. ಅವರು ಒಂದಿಟ್ಟು ಮನೆಗೆ ಆಗುವಷ್ಟು ಕಾಯಿಪಲ್ಯ ಅದನ್ನು ಕೊಟ್ಕಶಾರ. ಅದಕ್ಕೆ ಬದ್ನಿಕಾಯಿ ಚಲೋ ಇದ್ವು, ಒಂದು ನಾಲ್ಕು ದೊಡ್ಡ ತಂದಿದ್ರು. ಬರ್ತಕ್ಕೆ ನನಗೆ ಎರಡು ತಕೊಂಡೆ, ನಿನಗೆ ಎರಡು ಕೊಟ್ರ ತಂದು ಬಂದೆ. ಹೌದನ, ಕುಂದ್ರ ಬಾ. ಮನ್ಯಾಗ ಯಾರು ಕಾಣವಲ್ರಿ? ಚಿಗವರು ನೀಲ ನೀಲಾರ್ ಪೈಕಿ ಒಂದು ಲಗ್ನಿತ್ವ. ಅತ್ತಿಯಾರು ನೀಲ ಹೋದ್ರ ಇನ್ನು ಮನ್ಯಾಗ ಮತ್ತು ಉಷ್ಟ್ರು ಹೋದ್ರ ದನ ಕರ ಮತ್ತು ಹಂಗಾಗಿ ನಾನು ಮನ್ಯಾಗ ಉಳಿದ್ನೆ. ಅನ್ನಾರು ಇವರು ಹೊಲಕ್ಕೆ ಹೋಗ್ಯಾರ. ಒಬ್ಬೇಕಾಗೆ ನೋಡ್ಗಿರ್ಜಾವ ಇವತ್ತು. ಇವ ನಂದೇನು ಇವತ್ತು ಹಾಲಿನ ಪಜ್ಜಿತಿ ಏನು ಕೇತಿ, ನಿನ್ನ ಮಗ ಇದ್ರೆ ಹೋಗಿ ಹಾಕಿ ಬರ್ತಿತ್ತ ಡೈರೆಕ್ಟ್. ಇವ್ರು ಕೊಟ್ಟು ಹಾಕಿ ಹೋಗ ಅಂತಂದ್ರೆ ನಂದು ಹಿಂಡಿ ಕೊಡೋದು ಹೊತ್ತಾತು, ಲೇಟ್ ಆತು. ದನ ದೌಡ್ ಹಿಂಡ್ಲಿಲ್ಲ ನಾನು ಆಕಳದು. ಮತ್ತು ಪ್ರೇಮೋನ್ ಮಗ ಸಿಕ್ತು, ಮತ್ತು ಹೋಗಿ ಡೈರೆಕ್ಟ್ ಹಾಲು ಹಾಕಿ ಬಂದ. ಎಲ್ಲ ಹೊರೆ ಮುಗೀತು. ನಾನು ಒಟ್ಟು ಹಸೆ ಖಾರ ಹರ್ಕೊಂಡ್ರ ಅರಿದು ಇಟ್ರೆ ಮತ್ತು ಪಲ್ಯಕ್ಕೆ ಗಾವ್ ಆಕತಿ. ಒಮ್ಮೆ ಆಗ ಎರಡೆರಡು ಜಜ್ಕೊಂತ ಕುಂದ್ರಾಕ ಆಗೋದಿಲ್ಲ ಬಿಡೇವ. ಹಂಗಾಗಿ ಒಟ್ಟು ತುಂಬರ ತೆಗೆದಿಟ್ಟು ಉಪ್ಪು ಹಾಕಿ ಕೊಟ್ರು ಬಿಟ್ರೆ ಪಲ್ಯಕ್ಕೆ ಹಾಕಕ್ಕೆ ಬರ್ತೈತಿ, ಒತ್ತರಕತ್ತೆ ಅಡಿಗೆ ಅಂತ. ಆಗ ಹರ್ಕೊಂತ ಕುಂದ್ರಾಕ ಆಗೋದಿಲ್ಲ ಬಿಡ ಕಮಲಕ್ಕ, ಒತ್ತರ ಆಗೋದಿಲ್ಲ ಅಡಿಗೆ. ಇದೇ ಕಮಲಕ್ಕ, ಹೀರಿಕಾಯಿ ತಂದಿದ್ರೆ ಮತ್ತು ಹೀರಿಕಾಯಿ, ಬೆಂಡೆಕಾಯಿ, ಹಾಗಲಕಾಯಿ ಇದ್ದು ತಂದು ಕೊಡ್ಲೇನ? ಒಂದಿವ್ಸ ಮಾಡ್ಕೊತೀರ ನೀವು? ಬ್ಯಾಡ ಗಿರ್ಜವ, ಹಾಗಲಕಾಯಿ ಮತ್ತು ಹೀರಿಕಾಯಿ ಅದಾವ ಮನ್ಯಾಗ, ಬೇಡ, ನೀನೇ ಇಟ್ಕೊಂಡು ಮಾಡ್ಕೊ. ಅದಾವು ಮೊನ್ನೆ ಇವರು ಸಂತ್ಯಾಗ ತೊಗೊಂಬಂದ್ರವ, ಇದ್ದಿದ್ದೇ ಇಲ್ಲಲ್ಲ, ಹಂಗಾಗಿ ಪೂಟ ಇದ್ದಿದ್ದೇ ಇಲ್ಲ. ಹಂಗಾಗಿ ಬರೀ ಕಾಳು ಮಾಡೋದಾಗಿತ್ತ 2 ದಿನ. ಹಂಗಾಗಿ ಇವರು ಹೀರಿಕಾಯಿ, ಬೆಂಡೆಕಾಯಿ, ಹಾಗಲಕಾಯಿ ತೊಗೊಂಬಂದಿದ್ರ, ಹಸೆಕಾಯಿ ಅದನ್ನು. ಅದಕ್ಕೆ ಬೇಡ, ಅದಾವು, ನೀನ ಮಾಡ್ಕೊ. ಅದಕ್ಕೆ ಮತ್ತೆ ಬೇಕಂದ್ರೆ ಕೊಟ್ರತಂತಂದು ತಂದು ಕೊಡ್ತಿದ್ನಲ್ಲ. ಬೆಂಡೆಕಾಯಿ ಅವ್ನು ಹುರ್ಕೋಬೇಕಿಲ್ಲ ರೊಟ್ಟ್ಯಾಗ? ಅದಾವ, ಇನ್ನೂ ಒಂದು ಪಾವು ಕಿಲೋದಷ್ಟು ಅದಾವ ನೋಡು ಗಿರ್ಜವ. ಅದಕ್ಕೆ ಬೇಡ, ಮತ್ತೆ ಮಾಡ್ಕೊಂಡು ನೀನ ಇದ್ದು ಸುಮ್ಮನೆ. ಮತ್ತೆ ನಮ್ಮ ಮನ್ಯಾಗಾದ್ರೂ ಒಣಗ್ತಾವ ಅವು, ಹಳೆ ಅದಾವ ಮನೆ ತಂದಿದ್ವು. ಬೇಡ, ಅವನು ರೊಟ್ಟೆ ನಾನು ತಾಳಿಸ್ತೇನೆ ಇವತ್ತು ರಾತ್ರಿ ಬಂದ್ರಂದ್ರೆ ಎಲ್ಲಾರು ಊಟಕ್ಕೆ. ಅದನ್ನ ರೊಟ್ಟಿ ಮಾಡಿ ಒಂದಿಟ್ಟು ಬೆಂಡೆಕಾಯಿ ತಾಳಿಸಿ, ಮತ್ತೆ ಹೆಂಗೂ ಬದ್ನಿಕಾಯಿ ಕೊಟ್ಟೆ ಇಲ್ಲ, ಅದಕ್ಕೆ ಬರ್ತಾ ಮಾಡಿ ಮುಗಿಸ್ಬಿಡ್ತೇನೆ ರಾತ್ರಿ ಅಡ್ಗಿನ. ಹ್ಞೂ, ಅಷ್ಟ ಮಾಡ್ಕೊಂಬ್ಲಕ್ಕ. ನಾನು ಮತ್ತೆ ಈಗ ಸಂಜೆಗೆ ನನ್ನ ಮಗ ಮತ್ತು ಸಾಲಾಗಿಂದ ಹೊಟ್ಟೆ ಹತ್ತತ್ ಬರ್ತೈತೆ. ಹಂಗಾಗಿ ಒಟ್ಟು ಅನ್ನಕ್ಕಿಟ್ಟು ಸಾರು ಮಾಡಿ ಬಂದೆ. ಮತ್ತೆ ಇತ್ತ ಬಂದು ಕುಂತ್ನಿ ಅಂದ್ರೆ ಅತ್ತ ಇದೌಡ್ ಹೋಗುದಲ್ಲ ಮನೆಗೆ, ಲೇಟ್ ಆಗ್ಬಿಡ್ತೈತೆ. ಅದು ಬರೋ ಟೈಮಿಗೆ ಎದ್ದು ಹೋದ್ನಿ ಅಂದ್ರೆ. ಹಂಗಾಗಿ ಒಟ್ಟು ಅನ್ನಕ್ಕೆ ಇಟ್ಟು ಕೆಲಸ ಮುಗಿಸಿ ಇತ್ತ ಬಂದು ನೋಡುವ ನಾನು. ಬೇಷತ್ ಬಿಡು, ಯಾಕೊಲ್ತ ನಾನು ಒಬ್ಬೇಕಾಗಿದ್ನಿ. ಬಾಯ್ ಕಮಲಕ್ಕ, ಸರಸಿಲ್ಲ, ನಾನೊಂದು ತೆಗಿತೀನಿ. ಇಲ್ಲಿ ಬಿಡ ಯವ್ವ, ಕುಂದ್ರ ಕುಂದ್ರ, ಏಟತ್ತ ತುಂಬ ತೆಗಿತೀನಿ ನಾನು. ಯವ್ವ ಸರಸಿಲ್ಲಿ, ಮಾತಾಡ್ಕೊಂತ ಬಡ ಬಡ ತುಂಬ ತೆಗಿತೀನಿ, ಸರಸಿಲ್ಲ. ನೀ ಬಂದು ಮಾತಾಡ್ಕೊಂತ ಕುಂತ್ವಿ ನೋಡಿ, ಮೆಣಸಿನ್ಕಾಯಿ ತುಂಬ ತೆಗ್ದಿದ್ದ ಗೊತ್ತಾಗಲಿಲ್ಲ, ಹೊತ್ತು ಹೋಗಿದ್ದ ಗೊತ್ತಾಗೋದಿಲ್ಲ ಮಾತಾಡ್ಕೊಂತ ಕುಂತ್ವಿ ಅಂದ್ರೆ.
ನನಗೂ ಬೇಸರ ಆಗಿತ್ತು ಕಮಲಕ್ಕ. ಹಂಗಾಗಿ ನಮ್ಮ ಅತ್ತೆ ಇಲ್ಲ ಊರಿಗೆ ಹೋದಾಗ ಬಂದೇ ಇಲ್ಲ, ಮನೆ ಲಗ್ನಕ್ಕೆ ಹೋದಾಕಿ. ಹಂಗಾಗಿ ನನ್ನ ಕದ ಮುಂದೆ ಹಾಕಿ ಬಂದು ನೋಡು. ಬೇಷ್ ಆತ್ ಬಿಡು, ಒಬ್ಬೇಕಾಗಿದ್ ನಾನು. ನನಗೆ ಭಾಳ ಕಮೆಂಟ್ ಬರಾಕತ್ತೈತ್ರಿ. ಆ ಕಮೆಂಟ್ ಬಗ್ಗೆ ಇವತ್ತು ನಾನು ಮಾತಾಡ್ಬೇಕಂತಂದು ಅನ್ಕೊಂಡಿದ್ದೆ. ಏನಂತಂದ್ರೆ ಈಗ ಮಕ್ಕಳದ ಆಹಾರ ಪದ್ಧತಿಗಳನ್ನು ಹೇಳ್ರಿ ಕಮಲಕ್ಕರ ಅಂತ ಕಮೆಂಟ್ಸ್ ಬರಾತಿದ್ರಿ. ನಾ ಯಾಕೆ ಅದನ್ನು ಮೆಸೇಜ್ ಮಾಡಿದ್ದು ನಾ ಹೇಳಿಲ್ಲ, ಅವ್ರಿಗೆ ಬೇಜಾರಾಗಿತ್ತು ಸಿಸ್ಟರ್ಗೆ. ದಯವಿಟ್ಟು ನೀವು ತಪ್ಪು ತಿಳ್ಕೊಳಕ್ಕೆ ಹೋಗ್ಬಿಡ್ರಿ. ನಾ ಯಾಕೆ ಅದನ್ನು ಹಾಕಿಲ್ಲ ಅಂತಂದ್ರೆ ಈಗ ನಿಮ್ಮ ಮನೆ ಆಹಾರ ಪದ್ಧತಿನ ಚೇಂಜ್ ಇರ್ತೈತಿ, ನಮ್ಮ ಮನೆ ಆಹಾರ ಪದ್ಧತಿನ ಚೇಂಜ್ ಇರ್ತೈತಿ. ಈಗ ನಾ ಹೇಳಿದ್ದು ಈಗ ಮಕ್ಕಳಿಗೆ ಹೆಂಗಾಗತ್ತಂತಂದ್ರೆ ಈಗ ರಾಗಿ ಸರಿನೂ ತೋರಿಸಂದ್ರೆ ನಮ್ಮ ಕಡೆ ನಾವು ರಾಗಿ ಸರಿ ಮಾಡೋದಿಲ್ರಿ, ನಮಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ರೀ. ಈಗ ನಮ್ಮ ಕಡೆ ಹೆಂಗೆ ಮಾಡ್ತಾರೆ ರೀ, ಇದು ಅನ್ನ ಇರ್ತೈತಲ್ರಿ, ಅನ್ನ ಮಾಡಿರ್ತೀವಿ. ಈಗ ಒಂದು 1.5 ವರ್ಷದ ಹುಡುಗರಿಗೆ ಉಣ್ಣುವಂಗೆ ಕುಂತು ಉಣ್ಣುವಂಗೆ ಇರ್ತಾವಲ್ರಿ ಹುಡುಗರು, ಒಂದು ವರ್ಷದ ಮೇಲೆ 1.5 ವರ್ಷದ ಹುಡುಗರಿಗೆ ಕುಂತು ಉಣ್ಣು ಹುಡುಗರು ಇದ್ರೆ ಏನು ಮಾಡ್ತಾರೆ ರೀ, ಈಗ ಅನ್ನ ಮೆತ್ತಗೆ ಮಾಡಿ ಅಗಳು ಒಡಿವಂಗೆ ಫುಲ್ ಅದನ್ನೇನು ಮಾಡ್ತಾರೆ ರೀ, ಮುಗಿಸ್ತಾರೆ ರೀ. ಒಂದು ಚಮಚಲೆ ಮುಗುಚಿ ಅದಕ್ಕೆ ಒಂದು ಈಟ್ ಹಾಲು ಇಲ್ಲ ತುಪ್ಪ ಏನಾರ ಒಂದು ಈಟ್ ಹಾಕಿ ಒಂದು ಚೂರು ಉಪ್ಪಿನ ರಸ ಹಿಂಗೆ ಹಾಕಿ ಕಲಿಸಿ ಉಣಿಸ್ತಾರೆ ರೀ. ಆಮೇಲೆ ಈಗ ಒಂದು 1.5 ವರ್ಷದ ಹುಡುಗರು ಅಂದ್ರೆ ಈಗ ಗಟ್ಟಿಯಾಗಿ ತಿನ್ನುವಂಥದ್ದು ಅವ್ರಿಗೆ ಇದು ಇರ್ತೈತೆ ರೀ. ಈಗ ಮೆತ್ತಗೆ ಜಿಗಟಿನ ರೊಟ್ಟಿ ಮಾಡಿ ಹಾಲಾಗ ಅದನ್ನು ಕಿವುಚಿ ಅದನ್ನು ತಿನ್ನಿಸ್ತಾರೆ ರೀ. ಶೇಬುವನ್ನು ಚಮಚಲೆ ಗೆಬರಿ ಹಂಗೆ ತಿನ್ನಿಸ್ತಾರೆ ರೀ. ಆಮೇಲೆ ಉಪ್ಪಿಟ್ಟು ಮಾಡ್ತಾರೆ ರೀ. ಹೆಂಗೆ ಮಾಡ್ತಾರೆ ಅಂದ್ರೆ ಈಗ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೆಂಪು ಮೆಣ್ಸಿನ್ಕಾಯ್ದು ಒಗ್ಗರ್ಣೆ ಹಾಕಿ ಉಪ್ಪಿಟ್ಟು ಮಾಡಿಕೊಡ್ತಾರೆ ರೀ. ಆಮೇಲೆ ಶಿರಾ ಮಾಡ್ತಾರೆ ರೀ, ಬೆಲ್ಲದ ಶಿರಾ ಮಾಡ್ಕೊಡ್ತಾರೆ. ಆಮೇಲೆ ಬೆಲ್ಲದ ಸಜ್ಜಕ ಮಾಡ್ಕೊಡ್ತಾರೆ ರೀ. ಹಿಂಗೆ ನಮ್ಮ ಕಡೆ ಮಾಡ್ತಾರೆ ರೀ. ಹಾಗಾಗಿ ಅವ್ರ ಸಿಸ್ಟರ್ ಪದೇ ಪದೇ ಕಮೆಂಟ್ ಹಾಕಾಕತ್ತಿದ್ರಲ್ಲ, ಹಂಗೆ ಹೇಳಿದ್ರಾತಂತಂದು ನಾನು ಇವತ್ತು ಹೇಳಾಕತ್ತೀನಿ ರೀ. ನಾನು ಇಷ್ಟು ದಿನ ಅದಕ್ಕೆ ಹೇಳಿದ್ದಿಲ್ಲ ರೀ. ಈಗ ಒಂದೊಂದು ಹುಡುಗರಿಗೆ ಒಂದು ಆಹಾರದ ಮ್ಯಾಗ ಒಂದು ಅಲರ್ಜಿ ಇರ್ತೈತೆ ರೀ. ಈಗ ಒಬ್ಬೊಬ್ಬರು ಒಂದೊಂದು ಆಹಾರ ಪದ್ಧತಿ ಹೊಂದ್ಕೊಂತಾರೆ ರೀ, ಒಂದೊಂದು ಹುಡುಗರು ಹೊಂದ್ಕೊಳ್ಳೋದಿಲ್ಲ. ಹಾಗಾಗಿ ಈಗ ದೊಡ್ಡರಾದ್ರೆ ಎಲ್ಲ ತಿಂದು ದಕ್ಕಿಸ್ಕೊಳ್ಳುವಂಥ ಶಕ್ತಿ ನಮಗೆ ಇರ್ತೈತೆ ರೀ, ಸಣ್ಣ ಮಕ್ಕಳಿಗೆ ಹಂಗಿರೋದಿಲ್ಲ ರೀ. ಹಾಗಾಗಿ ನಾನು ಇಷ್ಟು ದಿನ ಹೇಳಿದ್ದಿಲ್ಲ ರೀ. ಸಿಸ್ಟರ್ ಅವರೇ, ಈ ವಿಡಿಯೋ ನೀವು ನೋಡಕತ್ತಿದ್ರಂದ್ರೆ ನಮ್ಮ ಕಡೆ ಯಾವ ರೀತಿ ಆಹಾರ ಕೊಡ್ತಾರೆ ಹುಡುಗರಿಗೆ ಅನ್ನೋದು ನಿಮ್ಮ ಮೂಲಕ ತಲುಪೈತೆ ಅಂತ ಅನ್ಕೊಳತ್ತೇನೆ ರೀ. ನಿಮ್ಮ ಮೂಲಕ ಈ ಕತೆ ಏನಾದ್ರು ತಲುಪಿತ್ತು ನೀವು ನೋಡಿದ್ರಿ ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ನಿಮಗೇನಾರ ಖುಷಿ ಆತಂದ್ರೆ ನಮಗೂ ನೋಡ್ಯಾರಪ್ಪ ಸಿಸ್ಟರ್ ಅವರು ಅಂತಂದು ಅನ್ಕೋತೀನಿ ರೀ. ನಮ್ಮ ಕತೆಗಳು ಹೆಂಗೆ ಬರಾಕತ್ತವ್ರಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಾಕತ್ತೀರಿ. ಧನ್ಯವಾದಗಳು ಸಿಸ್ಟರ್ ರೀ. ಯಾರೆಲ್ಲ ನಮ್ಮ ಕತೆಗೆ ಸಪೋರ್ಟ್ ಮಾಡಕತ್ತಿರಲ್ಲ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ನಮ್ಮ ಚಾನಲ್ ಮೇಲೆ ಇರಲಿ. Rekha UK story ಕಮಲಕ್ಕನ ಮನೆಗೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ ರೀ. ಗಿರ್ಜಾ ಕುಂದ್ರ, ಚಾ ಮಾಡ್ಕೊಂಬರ್ತೇನೆ, ಇಬ್ರು ಚಾ ಕುಡಿನಂತ. ಯವ್ವ ಕಮಲಕ್ಕ, ನೀ ಬೇಕಂದ್ರೆ ಮಾಡ್ಕೊರ್ವ, ನನಗಂಕ್ರ ಮರೇಬೇಡ. ಈಗ ಕುಡಿದು ಬಂದು ನೋಡಿತ ತಂಡ ಹತ್ತಂಗಾತ. ಒಂದು ಎಟೆ ಚಾ ಕಸ್ಕೊಂಡು ಕುಡ್ದ ಬಂದಿವ. ನನ್ನ ಸಂಬಂಧ ಮಾಡೋದಾದ್ರೆ ಬೇಡ, ನೀನು ಬೇಕಂದ್ರೆ ಒಂದು ಕಪ್ ಇಟ್ಕೊಂಡು ಕುಡಿ, ನನಗೆ ಮಾತ್ರ ಬೇಡ ಬಾ ಯವ್ವ, ನನಗೆ ಪಿತ್ತಾಕತ್ ಹೊಳ ಮೊಳ ಕುಡಿದ್ರೆ ಒಲ್ಲೆ. ಏ ಒಂಚೂರು ಕುಡಿಲ್ಲ, ಹೆಂಗೆ ಮಾಡ್ತಿ? ಅಲ್ಲ ಕಮಲಕ್ಕ ಬೇಡ. ಹಾಂ ಸುಳ್ಳ ಪಾಪ ಹೊಳ ಮೊಳ ಕೆಲಸ, ನೀನು ಮತ್ತೆ ಪ್ರೀತಿಕ್ಕ ಚಾ ಇಡ ಬೇಡ. ಬೇಡ ಕುಂದ್ರು, ಸುಮ್ಮನೆ ಕುಂತಿ ಕುಂದ್ರು ಬೇಡ. ಮತ್ತೇನು ಊಟದ ಹೊತ್ತ ಆತ, ಊಟ ಮಾಡಿದ್ರ ಆತ. ಆಮೇಲೆ ಇವತ್ತಿನ ಕತೆ ಹೆಂಗೆ ಅನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಹಳ್ಳಿ ದಿನನಿತ್ಯ ಜೀವನದಾಗ ಯಾವ ರೀತಿ ನಡಿತೈತ್ರಿ ಇದೆಲ್ಲ ನಮಗೆ ನಡೆಯುವಂಥ ಘಟನೆಗಳ ರೀ ಇವು ಹಾಕಕ್ಕೆ ನಾ ಪ್ರಯತ್ನ ಮಾಡೇನ್ರಿ. ಯಾರಿಗೆಲ್ಲ ಇಷ್ಟ ಆಯ್ತ್ರಿ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಆಗದ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. Rekha UK ಸ್ಟೋರಿಗೆ ಈ ಕಮಲಕ್ಕೂ ನೀವು ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.